ಸುಮಾರು 20 ವರ್ಷಗಳಿಂದ ಬಿಡಿಎ ಕಾಂಪ್ಲೆಕ್ಸ್ ರಸ್ತೆಯ ಮಾರ್ಗವಾಗಿ ಚಲಿಸುತ್ತಿದ್ದ ಬಸ್ ವ್ಯವಸ್ಥೆ ಸ್ಥಗಿತಗೊಂಡಿದ್ದು ಇಂದು ನನಸಾಗಿದೆ. ಬನಶಂಕರಿ ಬಿಡಿಎ ವಾಣಿಜ್ಯ ಸಂಕೀರ್ಣ ವರ್ತಕರ ಸಂಘದ ವತಿಯಿಂದ ಅಧ್ಯಕ್ಷರಾದ ಟಿ ವಿಜಯ್ರವರು ಮತ್ತು ಉತ್ತಮ್ ಗೌಡ್ರು, ರವಿ, ಶಶಿಧರ್, ನಿರ್ಮಲ್, ಪೂನಂ ಮತ್ತು ಇತರರ ಶ್ರಮದಿಂದ ಮಾಜಿ ಉಪ ಮಹಾಪೌರರಾದ ಎಲ್ ಶ್ರೀನಿವಾಸ್ ರವರು, ಎಚ್ ಸುರೇಶ್ ಅವರು, ಪ್ರಮೋದ್ ಶ್ರೀನಿವಾಸ್ ರವರ ಪರಿಶ್ರಮದಿಂದ ಮಾನ್ಯ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿರವರ ಆದೇಶದ ಮೇರೆಗೆ ಇಂದು metro feeder number 19 RV metro ನಿಲ್ದಾಣದಿಂದ ಬಿಡಿಎ ಸಂಕೀರ್ಣದ ಮಾರ್ಗವಾಗಿ ಹೊಸಕೆರೆಹಳ್ಳಿ ಮತ್ತು ಅತ್ತಿಗುಪ್ಪೆ ಮೆಟ್ರೋ ನಿಲ್ದಾಣದವರೆಗೆ ಸುಮಾರು ದಿನಕ್ಕೆ 32 ಸುತ್ತುವಳಿಗಳನ್ನು ಉದ್ಘಾಟಿಸಲಾಯಿತು. ಇದರಿಂದ ಬಿಡಿಎ ವಾಣಿಜ್ಯ ವರ್ತಕರಿಗೆ ತುಂಬಾ ಅನುಕೂಲವಾಗಲಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ಸಾರ್ವಜನಿಕರಲ್ಲಿ ವಿನಂತಿ. ಇಂತಿ ಅಧ್ಯಕ್ಷರು ಟಿ ವಿಜಯ್ರವರು.
ನಮ್ಮ ಬಿಡಿಎ ವಾಣಿಜ್ಯ ಸಂಕೀರ್ಣದ ವರ್ತಕರಿಗೆ ಒಂದು ಕೊರತೆ ಇತ್ತು. ಯಾವಾಗಲಿಂದ ಅಂತಂದರೆ ಸುಮಾರು ಒಂದು 20 ವರ್ಷದಿಂದ ಅಲ್ವಾ ರವಿ? 20 ವರ್ಷದಿಂದ ನಮಗೆ ಈ ಬಸ್, ಇಲ್ಲಿ ಬಸ್ ಬರ್ತಾ ಇದ್ದಿದ್ದನ್ನು ನಿಲ್ಲಿಸ್ಬಿಟ್ಟಿದ್ರು. ಹಾಗಾಗಿ ವರ್ತಕರಿಗೆ ತುಂಬ ತೊಂದರೆ ಆಗಿತ್ತು. ಏನು ಇಲ್ಲಿ ಜನ ಬರೋರು ಇರ್ತಾ ಇರಲಿಲ್ಲ, ಎಲ್ಲ ಆಟೋಗಳಲ್ಲಿ ಬರಬೇಕಾಗಿತ್ತು, ಇಲ್ಲ ಅಂತಂದರೆ ಕಾರ್ಗಳಲ್ಲಿ ಬರೋರು. ಕಾರ್ಗಳಲ್ಲಿ ಬರೋರು ಪಾಪ ಅವ್ರೇನೋ ಕೆಲಸಕ್ಕೆ ಬರ್ತಾರೆ, ಒಬ್ಬರು ಇಬ್ಬರು ವ್ಯಾಪಾರಕ್ಕೆ ಬರ್ತಾರೆ. ಆದರೆ ಬಸ್ ಇಲ್ಲದೆ ಇದ್ದಿದ್ದ ಕಾರಣ ನಮಗೆ ತುಂಬ ತೊಂದರೆ ಆಗಿತ್ತು. ಅದರಿಂದ ನಾವೇನು ಮಾಡಿದ್ವಿ, ನಮ್ಮ ಎಲ್ ಶ್ರೀನಿವಾಸ್ ಅವರು, ಸುರೇಶ್ ಅವರು ಮತ್ತು ಪ್ರಮೋದ್ ಶ್ರೀನಿವಾಸ್ ಅವ್ರನ್ನ ನಾವು ರಿಕ್ವೆಸ್ಟ್ ಮಾಡ್ಕೊಂಡಾಗ, ಈ ಥರ ನಮಗೊಂದು ಬಸ್ ಬೇಕು ಅಂತಂದಾಗ ಅವರು ನಮ್ಮ ಮಾನ್ಯ ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವರ ಹತ್ರ ಮಾತಾಡಿ ನಮಗೆ ಒಂದು feeder bus, MF metro feeder 19 ಬಸ್ಸನ್ನ ಅತ್ತಿಗುಪ್ಪೆಯಿಂದ ಹೊಸಕೆರೆಹಳ್ಳಿ, ಕತ್ರಗುಪ್ಪೆ, ಬಿಡಿಎ ಕಾಂಪ್ಲೆಕ್ಸು, ಮೊನೋಟೈಪು, ಬನಶಂಕರಿ ಮತ್ತು RV metro ಇಲ್ಲಿ ರೌಂಡ್ ಟ್ರಿಪ್ಗಳು 16 ಸಿಂಗಲ್ ಟ್ರಿಪ್ಪು, 32 ಡಬಲ್ ಟ್ರಿಪ್ಪು ದಿನಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಇವತ್ತು ಆ ಬಸ್ಸನ್ನ ನಮ್ಮ ಸೀನಣ್ಣ ಅವರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಅವ್ರಿಗೂ ಧನ್ಯವಾದಗಳು ಹೇಳ್ತಾ, ನಮ್ಮ ಎಲ್ಲ ಬಿಡಿಎ ವರ್ತಕರ ಸಂಘ ವರ್ತಕರಿಗೆ ಎಲ್ಲ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ.